ನಮಸ್ಕಾರ ಸ್ನೇಹಿತರೆ, ಮೇ 8ನೇ ತಾರೀಕು ಭಯಂಕರವಾದಂತಹ ಅಮಾವಾಸ್ಯೆ ಇದೆ. 72 ವರ್ಷಗಳು ಮುಟ್ಟಿದ್ದೆಲ್ಲ ಬಂಗಾರ, ಹಣದ ಜೊತೆಗೆ ಮಹಾರಾಜಯೋಗ ಶುರುವಾಗ್ತಾ ಇದ್ದು, ಈ 7 ರಾಶಿಯವರಿಗೆ ಕುಬೇರ ದೇವರ ಅನುಗ್ರಹ ಸಿಗ್ತಾ ಇದೆ. ಮಹಾರಾಜಯೋಗ ಆಗರ್ಭ ಶ್ರೀಮಂತರಾಗುವಂತೆ ಮಾಡುತ್ತೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಕುಬೇರ ದೇವರ ಅನುಗ್ರಹ ಆಶೀರ್ವಾದ ಸಿಗ್ತಾ ಇದೆ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಕುಬೇರ ದೇವನ ಅನುಗ್ರಹದಿಂದ ಮಹಾರಾಜಯೋಗ ಶುರುವಾಗ್ತಾ ಇದ್ದು, ಈ 7 ರಾಶಿಯವರು ಆಗರ್ಭ ಶ್ರೀಮಂತರಾಗಿ ಮುಂದಿನ 72 ವರ್ಷಗಳ ಕಾಲ ಮುಟ್ಟಿದ್ದೆಲ್ಲ ಬಂಗಾರದ ಹಾಗೆ ಬಂಗಾರದ ಬದುಕನ್ನು ಸಾಗಿಸ್ತಾರೆ. ಮೇ 8ರ ಭಯಂಕರ ಅಮಾವಾಸ್ಯೆಯ ನಂತರದ ದಿನಗಳು ಈ ರಾಶಿಯವರಿಗೆ ಶುಭ ಫಲವನ್ನು ತಂದುಕೊಡ್ತದೆ ಅಂತ ಹೇಳಬಹುದು. ಯಾಕಂದರೆ ನೀವು ಕೆಲಸವನ್ನು ಬದಲಾಯಿಸಬೇಕು ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಕೆಲಸ ಸಿಗುತ್ತೆ. ಉದ್ಯೋಗಿಗಳಿಗೆ ಬಡ್ತಿ, ವೇತನ ಹೆಚ್ಚಳ ಇತ್ಯಾದಿ ಲಾಭ ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಜಂಟಿ ಉದ್ಯಮ ಅಂದರೆ ಪಾಲುದಾರಿಕೆಯಲ್ಲಿ ಉದ್ಯಮ ಮಾಡೋರಿಗೆ ಅದೃಷ್ಟ ಅನುಕೂಲಕರವಾಗಿರ್ತದೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ. ದೀರ್ಘಕಾಲ ಬಾಕಿ ಇದ್ದಂತಹ ನ್ಯಾಯಾಲಯದ ಪ್ರಕರಣದಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನೀವು ಎಲ್ಲ ಕ್ಷೇತ್ರದಲ್ಲೂ ಕೂಡ ಉತ್ತಮ ಯಶಸ್ಸನ್ನು ಪಡೆದುಕೊಳ್ತೀರಾ. ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ನಿಮ್ಮ ಕನಸು ನನಸಾಗುತ್ತೆ. ಇನ್ನು ನಿಮಗೆ ಅತ್ಯುತ್ತಮವಾದಂತಹ ಫಲಿತಾಂಶಗಳು ಕೂಡ ಅದರಿಂದ ಸಿಗುತ್ತೆ. ಯಾಕಂದರೆ ಕುಬೇರ ದೇವರ ಸಂಪೂರ್ಣ ಬೆಂಬಲ ಅನ್ನೋದು ನಿಮಗೆ ಇರಲಿದೆ. ಹೀಗಾಗಿ ನೀವು ಯಾವುದೇ ರೀತಿಯ ಹೊಸ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಕುಬೇರ ದೇವನ ಅನುಗ್ರಹ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿದೆ. ಇನ್ನು ನಿಮಗೆ ಬಹಳಷ್ಟು ವಿಶೇಷ ಅವಕಾಶಗಳು ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಇದರಿಂದ ನಿಮ್ಮ ಬಗ್ಗೆ ನೀವೇ ಹೆಮ್ಮೆ ಪಡ್ಕೊಳ್ಬೇಕು. ಕುಟುಂಬ ಜೀವನದ ಬಗ್ಗೆ ಹೇಳೋದಾದ್ರೆ ಸಹೋದರರೊಂದಿಗಿನ ನಿಮ್ಮ ಸಂಬಂಧ ಬಲಗೊಳ್ಳುತ್ತೆ. ಎಲ್ಲ ಸದಸ್ಯರು ಪರಸ್ಪರ ನಿಮಗೆ ಸಹಾಯವನ್ನೇ ಮಾಡ್ತಾರಂತೆ. ಇನ್ನು ಈ ದಿನ ನಿಮ್ಮ ಜೀವನದಲ್ಲಿ ಕೆಲವು ಹೊಸ ಅವಕಾಶಗಳು ಲಭಿಸುತ್ತೆ. ನಿಮ್ಮ ಉದ್ದೇಶಗಳ ಕಡೆಗೆ ನೀವು ಗಮನವನ್ನು ಹರಿಸಲು ನಿಮಗೆ ಪ್ರೇರೇಪಣೆಯನ್ನು ಕೊಡುತ್ತೆ. ಯಶಸ್ಸಿನೊಂದಿಗೆ ನೀವು ಸಾಕಷ್ಟು ಹಣವನ್ನು ಪಡಿತೀರಾ ಮತ್ತು ನಿಮ್ಮ ಕಠಿಣ ಪರಿಶ್ರಮವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ಕೆಲಸ ಮಾಡುವ ವೃತ್ತಿಪರರು ಈ ದಿನ ಸಂಬಳ ಹೆಚ್ಚಳದ ಶುಭ ಸೂಚನೆಯನ್ನು ಪಡಿತಾರೆ. ಸಾಕಷ್ಟು ಸಂತೋಷ ಹಾಗೂ ಆದಾಯ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಆಗಲೇ ಹೇಳ್ದಂಗೆ ನ್ಯಾಯಾಲಯದ ಪ್ರಕರಣಗಳಿಂದ ಪರಿಹಾರವನ್ನು ಪಡಿತೀರಾ ಮತ್ತು ಸ್ನೇಹಿತರ ಬೆಂಬಲದಿಂದಾಗಿ ಅನೇಕ ಅಪೂರ್ಣ ಕೆಲಸಗಳು ಅಂದರೆ ಅರ್ಧಕ್ಕೆ ನಿಂತಿರ್ತಕ್ಕಂಥ ಕೆಲಸಗಳು ಪೂರ್ಣಗೊಳ್ಳುತ್ತೆ. ಗಂಡ ಹೆಂಡತಿಯ ನಡುವಿನ ಸಂಬಂಧ ಮಾಧುರ್ಯತೆಯಿಂದ ಕೂಡಿರುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಕುಬೇರ ದೇವರ ಅನುಗ್ರಹದಿಂದ ಮುಂದಿನ 72 ವರ್ಷಗಳವರೆಗೆ ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ಸಿಂಹ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೀನ ರಾಶಿ, ಧನುರ್ ರಾಶಿ, ಕೊನೆಯದಾಗಿ ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.